ನಮಸ್ಕಾರ ರೈತ ಮಿತ್ರರೇ, ನಾವು ಇವತ್ತು ಇದು ಪಡಸ್ ಗ್ರಾಮ, ಬೆಳಗಾವಿ ಜಿಲ್ಲಾ.
ರಮೇಶ್ ಕಿಮ್ಜಿ ಅಂತ ಹೇಳಿ ಬಡಸ್ KH Belagavi taluk ರೀ. ಇದು ನಮ್ಗೆ ಡೆಮೋ ಕೊಟ್ರಿ ಇವ್ರು. ನಮ್ದು ಇದು 5ನೇ ಬೀಡು ಮೆಣಸಿನ್ಕಾಯಿ ರೀ. ಅದರ ಭಾರಿ ರಿಸಲ್ಟ್ ಚಲೋ ಬಂದೈತೆ ರೀ ಅವ್ರದ್ದು.
ಈಗ ನೀವು ಇದ್ರ ಬಗ್ಗೆ ರಿಸಲ್ಟ್ ಏನು, ರಿಸಲ್ಟ್ ಹೆಂಗೆ, ನಿಮ್ಗೆ ಏನು ಡಿಫ್ರೆನ್ಸ್ ಗೊತ್ತಾಗೈತೆ ರೀ?
ನಮ್ಗೆ ರಿಸಲ್ಟ್ ಹೆಂಗೆ ಗೊತ್ತಾಗೈತೆ ಅಂದ್ರೆ ಸರ, ಅವ್ರ ಕಂಪ್ನಿಯವ್ರೇ ಬಂದಿರಲ್ಲ ರೀ. ಡೆಮೋ 2 ಸಾಲ ಮಾಡ್ಯಾರ ರೀ.
ಹಾಂ,
ಆ 2 ಸಾಲ ಬೇರೆ ಐತ್ರಿ, ನಮ್ದು ಉಳ್ದಿದ್ದು ಮಾಡ್ದಿದ್ದದ್ದು ಬೇರೆನಾಗೈತೆ ರೀ ಅದು. ಅದಕ್ಕೆ ಒಟ್ಟು
ಅಂದ್ರೆ ಒಟ್ಟು ನಿಮ್ದು ಎಲ್ಲಿ ಹೊಡೆದಿಲ್ಲ ಅಲ್ಲಿ ಮೋಟರ್ ಹೆಚ್ಚೈತಿ, ವೈರಸ್ ಭಾಳ ಐತ್ರಿ.
ಹಾಂ ಎಲ್ಲಿ ವೈರಸ್ ಭಾಳ ಐತ್ರಿ ಅಲ್ಲಿ.
ಆಮೇಲೆ ಎಲ್ಲಿ ನಾವು ಹೊಡೆದೇವಿ
ಎಲ್ಲಿ ಹೊಡೆದ್ರೆ ಅಲ್ಲಿ ಫುಲ್ ಕ್ಲಿಯರ್ ಆಗೈತಿ. ಹೂವು ಮಿಡಿ ಜಾಸ್ತಿ ಐತ್ರಿ, ಫುಲ್ ಐತ್ರಿ, ಮಿಡಿ ಜಾಸ್ತಿ ಜಾಸ್ತಿ ಐತಿ, ಭಾಳ ಐತಿ.
ಫುಲ್ ಹೂವು ಮಿಡಿ ಹೆಚ್ಚು ಬಂದೈತ್ರಿ. ಹೌದು. ಈಗ ನಿಮ್ಗೆ ರಿಸಲ್ಟ್ ಏನು ಇದು ಮಾಡ್ತೀರಿ ನೀವು, ಇದ್ರ ಬಗ್ಗೆ ರಿಸಲ್ಟ್ ಏನು ಡಿಫ್ರೆನ್ಸ್ ಆಗ್ತೈತಿ?
ಫ್ರೆಂಡ್ಸ್ ಅಂದ್ರೆ ಈಗ ವೈರಸ್ ಅಂತ ಮೆಣಸಿನ ಗಿಡಕ್ಕೆ 10 ದಿನಕ್ಕೊಮ್ಮೆ ಹಚ್ಚಿದಂದ ಮಾಡ್ಕೊತ ಇದ್ದರ್ರಿ.
ಹಾಂ
ಇದು ಫುಲ್ ಚಲೋ ಆಗ್ತೈತೆ ಅನ್ನೋದು ನಮ್ಗೆ ಈಗ ಗೊತ್ತಾಗ್ಬಿಟ್ಟದ್ರಿ ಇದ್ರಾಗ.
ಹಾಂ, ಅಂದ್ರೆ ಇದು
ಅಂದ್ರೆ 10 ದಿನಕ್ಕೊಮ್ಮೆ ಚೇಂಜ್ ಮಾಡ್ಕೊಂತಿರ್ಬೇಕು ರೀ ಔಷಧಿ. ಇದನ್ನ ಹೊಡ್ಕೊಂಡು ಇದನ್ನ ಸ್ಪ್ರೇ ಮಾಡ್ಕೊತ ಇದ್ರೆ ಒಟ್ಟು ವೈರಸ್ ಬರೋಂಗಿಲ್ಲ ರೀ.
ಹಾಂ
ಅದು ಗಿಡಗಳು ಚಲೋ ಬರ್ತಾವು, ಇಳುವರಿ ಫುಲ್ ಬರ್ತೈತಿ.
ಹಾಂ, ಅಂದ್ರೆ ಈಗ ನಾವು ಅಂದ್ರೆ ನಾವೇನಂತಂದ್ರೆ 10 ದಿವ್ಸಕ್ಕೆ ಹಚ್ಚಿದ ಮೇಲೆ 5 ದಿವ್ಸಕ್ಕೊಮ್ಮೆ 10 ದಿವ್ಸಕ್ಕೊಮ್ಮೆ ಹೊಡ್ಕೊಂತ ಇದ್ರೆ ಗ್ಯಾಪ್ ಕೊಟ್ಟೆ ನಮಗೆ ಮೋಟರ್ ಬರಂಗಿಲ್ಲ.
ಹಾಂ ಹತ್ತು ಬರ್ತೈತೆ, ಬರಂಗಿಲ್ಲ, ಮುಟ್ರ ಬರಂಗಿಲ್ಲ ರೀ.
ಹಾಂ,
ವೈರಸ್ ಅಂದ್ರೆ ಬಿಸಿಲಿಗೆ ವಾತಾವರಣಕ್ಕಂತ ವೈರಸ್ ಬರಬೇಕಾರೆ ಹಂಗೆ ಏನು ಮಾಡತ್ತ ಅಂದ್ರೆ
ಯಾವುದೇ ಮೆಣಸಿನ್ಕಾಯಿ ಹಚ್ಚಿದ್ರು ನೀವು ಎಲ್ಲೇ ಮೋಟರ್ ಬರಲೇಬೇಕು.
ಬರ್ತೈತೆ ರೀ.
ಹಾಂ, ಸೊ ಇದು ವೈರಸ್ ಏನೈತಿ ನಮ್ಮದು
ತಡೆಯೋದ ಇದು ಇದು ಔಷಧ ನಮಗೆ ಗೊತ್ತಾಗತೈತಿ ರೀ. ಇದು ಒಟ್ಟು ಬಂದ್ ಕೊಡಲ್ರಿ ಇದು ಔಷಧ ಬಂದ್ ಬರಂಗಿಲ್ಲ.
ಗೊತ್ತಾಗಲ್ಲ, ಔಷಧ ಬರು ಕೊಡಂಗಿಲ್ಲ.
ನಾವು ನೋಡಿದ್ರಲ್ಲ ಈಗ ಬಂದ್ ಕೊಡಂಗಿಲ್ಲ.
ಹಾಂ, ಇದು ಬರು ಕೊಡಂಗಿಲ್ಲ. ನಿಮ್ಗೆ VC-100 ಬಗ್ಗೆ ಹೆಂಗೆ ಗೊತ್ತಾಗ್ತದೆ ನಿಮ್ಗೆ?
ಈಗ ವಿಷಯ ಬಗ್ಗೆ ಅಂದ್ರೆ ಡೆಮೋ ತೊಗೊಂಬಂದಿರಿ ಸರ್, ಇಬ್ಬರು ಬಂದಿರಿ.
ಹಾಂ ಹಾಂ
ಅವ್ರು ಬಂದು ಈ ಥರ ಮಾಡಿರಿ, ಚೇಂಜ್ ಗಿಡ ಚೇಂಜ್ ಆಕಾವ ನೋಡ್ರಿ, ಡೋಸ್ ಕೊಡ್ರಿ ಇದನ್ನ ಅಂತ ಹೇಳ್ಕಾರ ಒಂದು 2 ಸಾಲ ಮಾಡಿ ಹೋಗಿರಿ ನಮ್ಮೂರಿ.
ಹಾಂ
ಆ ಪ್ರಕಾರ ನಮ್ಮ ರಿಸಲ್ಟ್ ಚಲೋ ಬಂತು ರೀ. ಇದು ಮೂರು ಡೋಸ್ ಆಗ್ಯಾವ ರೀ ಸದ್ಯ ರೀ.
ಹಾಂ,
ರಿಸಲ್ಟ್ ಅಂತ ಚಲೋ ಬಂದೈತೆ ರೀ. ಹೂವು ಮಿಡಿ ಸಾಯ ಜಾಸ್ತಿ ಐತಿ, ಫುಲ್ ಐತ್ರಿ.
Okay okay. ಈಗ ಇದು VC-100 ನಿಮಗೆ ಎಲ್ಲಿ ಸಿಗ್ತೈತೆ ಅಂತಂದ್ರೆ ಈ ವಿಡಿಯೋ ಕೆಳಗಡೆ ಒಂದು ಲಿಂಕ್ ಇದೆ. ಆ ಲಿಂಕ್ ಕೆಳಗಡೆ ಕಂಪ್ನಿ ನಂಬರ್ ಐತಿ. ಆ ಕಂಪ್ನಿಯವ್ರಿಗೆ ನೀವು ಕಾಲ್ ಮಾಡಿದ್ರೆ ಬೆಳಗಾವ್ದಾಗ ಯಾರು ಡಿಸ್ಟ್ರಿಬ್ಯೂಟರ್ ಅದಾರ ಅವ್ರ ನಂಬರ್ ಸಿಗ್ತದೆ. ಮತ್ತು ನಿಮ್ಗೆ ಡೈರೆಕ್ಟ್ ಕಂಪ್ನಿಯಿಂದನೂ ಕಳಿಸ್ಬೋದು, ಅಥವಾ ನೀವು ಡೈರೆಕ್ಟ್ Amazon, Flipkart online ಮುಖಾಂತರನೂ ತರಿಸ್ಬೋದು.